ತಮ್ಮೆಲ್ಲರೂ ನಾನು ಕರೆದ ಉದ್ದೇಶ, ಇವತ್ತು ಮುಡಾದಲ್ಲಿ ಮರಿಗೌಡರ ವರ್ತನೆ, ಅವರು ಕೊಟ್ಟಂತ ಒಬ್ಬರ ಮಾಜಿ ಶಾಸ ಮಾಜಿ ಮಂತ್ರಿ ಹಾಲಿ ಶಾಸಕರ ಮಾತನ್ನ ಒಂದು ಹೋಟ್ಲಲ್ಲಿ ಕೇಳ್ಕೊಂಡು ಇವತ್ತು ಕಾಂಗ್ರೆಸ್ ಸರ್ಕಾರ ಒಂದು ಮೂಡ ಅಧ್ಯಕ್ಷರು ಮಾಡ ಮಾಡಿಕೊಟ್ಟದ್ದನ್ನ ಅದನ್ನ ಜನಕ್ಕೆ ಒಳ್ಳೇದು ಮಾಡ್ಕೊಂಡು ಒಳ್ಳೆ ಕಾರ್ಯ ಮಾಡ್ಕೊಂಡು ಬಡವ್ರ ಬಗ್ಗರಿಗೆ ಸೈಟ್ ಕೊಟ್ಕೊಂಡು ಮಾಡೋಂಥ ಕೆಲಸನ ಬಿಟ್ಟು ಯಾರೋ ಒಬ್ಬ ಮಾಜಿ ಮಂತ್ರಿ ಮಾತನ್ನ ಹಾಲಿ ಶಾಸಕರ ಮಾತನ್ನ ಒಂದು ಹೋಟ್ಲಲ್ಲಿ ಕೂತ್ಕೊಂಡು ಕೇಳ್ಕೊಂಡು ನೀನು ಆಯುಕ್ತರಿಗೂ ಡಿ ಸಿ ಅವ್ರಿಗೂ ಲೆಟರ್ ಬರೀತೀರಿ ಅಂತ ಅಂದ್ರೆ ನಿಮಗೇನಾರ ಆ ಮೂಡದಲ್ಲಿ ಒಂದು ಸೆಕೆಂಡ್ ಕುಂತ್ಕೊಳ್ಳೋಕೆ ನಿನಗೆ ನೈತಿಕತೆ ಇದೆಯಾ? ಆದ್ರಿಂದ ಇದೇ ರೀತಿಯಾಗಿ ಎರಡು ಸಾವಿರದ ಹದಿಮೂರರಿಂದನೂ ಸತ್ಯಪ್ಪ ಸೋಲ್ಬೇಕಾದ್ರೆ ಈ ಮರಿಗೌಡ್ರೇ ಕಾರಣ. ಎರಡು ಸಾವಿರದ ಹದಿನೆಂಟರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸೋಲ್ಬೇಕಾದ್ರೆ ಈ ಮರಿಗೌಡ್ರೇ ಕಾರಣ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನು ಸೋಲ್ಬೇಕಾದ್ರೆ ಈ ಮರಿಗೌಡ್ರೇ ಕಾರಣ. ಇಡೀ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಯಾವುದೇ ಜಾತಿನೂ ಒಂದು ಒಂದುಗೂಡಿ ಕಾಂಗ್ರೆಸ್ ಪಕ್ಷದವ್ರನ್ನ ಬಿಟ್ಟಿಲ್ಲ. ಕುರುಬರ್ನು ಎಲ್ಲರನ್ನು ಮಾಡಿ ಕುರುಬ ಜನಾಂಗನೂ ಮಟ್ಟ ಹಾಕ ಬಂದವನೇ ಮರಿಗೌಡ. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರನ್ನು ಯಾರು ನಾಲ್ಕು ನಾಲ್ಕು ಟೀಮ್ ಐದೈದು ಟೀಮ್ ಮಾಡ್ಕೊ ಬಂದಿರೋಂಥದ್ದು. ಈ ಮರಿಗೌಡ ಯಾವುದೇ ಕಾರಣಕ್ಕೂ ಒಂದು ಹತ್ತು ನಿಮಿಷ ಇವನು ಮೂಡಾ ಚೇರ್ನಲ್ಲಿ ಕೂರ ಕೂರಕ್ಕೆ ಇವನಿಗೆ ಅರ್ಹತೆ ಇಲ್ಲ. ಇವನ ಕೂಡಲೇ ವಜಾ ಮಾಡಬೇಕು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಐದು ವರ್ಷ ಪೂರ್ಣ ಮಾಡಬೇಕು. ರಾಜ್ಯ ಜನಕ್ಕೆ ಒಳ್ಳೇದಾಗುತ್ತಾ.